ಬೆಳಗಾವಿಯ ನಮ್ಮ ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಮುಂಬರುವ ಲೋಕಸಭಾ ಚುನಾವಣೆ ನಿಟ್ಟಿನಲ್ಲಿ ಬೆಳಗಾವಿಯಲ್ಲಿ ಏನು ಬದಲಾವಣೆಗಳಾಗ್ತಾ ಇದ್ದಾವೆ, ಏನ್ ನಡೀತಾ ಇದಾವೆ ಅಂತ ಎಲ್ಲರೂ ತಾವು ಗಮನಿಸಿದ್ದೀರಿ. ನಾನು ಒಬ್ಬ ಭಾರತೀಯ ಜನತಾ ಪಾರ್ಟಿಯ ಪದಾಧಿಕಾರಿಯಾಗಿದ್ದು, ನನ್ನ ತರ ಸಾಕಷ್ಟು ಜನ ಬೆಳಗಾವಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಕಡೆಯಿಂದ ಲೋಕಸಭೆ ಆಕಾಂಕ್ಷಿಗಳಾಗಿದ್ರು. ಬಹಳಷ್ಟು ಜನ ಭಾರತೀಯ ಜನತಾ ಪಾರ್ಟಿ ಅಂತಹ ಆಕಾಂಕ್ಷಿಗಳಿಗೇನೆ ಟಿಕೆಟ್ ಕೊಡ್ತದೆ. ಯಾರು ಹಗಲಿರುಳು ದುಡಿದು ಪಾರ್ಟಿಯನ್ನ ಕಟ್ತಾರೆ, ಬೆಳೆಸ್ತಾರೆ. ಯಾರು ರಾತ್ರಿ ಮೂರು ಗಂಟೆಗೆ ನಾಳೆ ನಗರ ಅಲಂಕಾರವನ್ನು ಮಾಡಬೇಕು ಅಂತಂದ್ರೆ ಚೆನ್ನಮ್ಮ ವೃತ್ತದಾಗ ಬಂದು ಪಾರ್ಟಿಯ ಧ್ವಜವನ್ನು ಕಟ್ತಾರೆ. ಯಾರು ಸಂಘಟನೆಗಾಗಿ ಹಗಲಿರುಳು ದುಡಿತಾರೆ, ಯಾರು ಸಂಘಟನೆ ಹೇಳಿದ ಕೆಲಸಗಳನ್ನ ಚಾಚು ತಪ್ಪದೆ ಮಾಡಿ ಭಾರತೀಯ ಜನತಾ ಪಕ್ಷವನ್ನು ಬೆಳಗಾವಿಯಲ್ಲಿ ಬೆಳೆಸಿದ್ದಾರೆ, ಅವರಿಗೊಂದು ಅವಕಾಶವನ್ನು ಕೊಡ್ತದೆ ಅನ್ನುವಂಥ ಬಹಳ ದೊಡ್ಡ ನಿರೀಕ್ಷೆಯಲ್ಲಿ ನಾನೊಬ್ಬನೇ ಅಲ್ಲದೆ ನನ್ನ ಸಾಕಷ್ಟು ಜನ ಆಕಾಂಕ್ಷಿಗಳು ಬೆಳಗಾವಿಯಿಂದ ಕೂಡ ಚುನಾವಣೆಗೆ ಪ್ರಯತ್ನವನ್ನು ಮಾಡಿದ್ರು. ಆದರೆ ದುರದೃಷ್ಟವಶಾತ್ ನಾವಿವತ್ತು ಬೆಳಗಾವಿಯ ಯಾವೊಬ್ಬ ನಾಯಕನಿಗೂ ಯಾವೊಬ್ಬ ಪಕ್ಷದ ಪದಾಧಿಕಾರಿಗೂ ಇವತ್ತು ಭಾರತೀಯ ಜನತಾ ಪಾರ್ಟಿ ಟಿಕೆಟ್ ಅನ್ನ ಕೊಡದೆ ಬೆಳಗಾವಿಯ ಮೇಲೆ ಭಾರತೀಯ ಜನತಾ ಪಾರ್ಟಿಯನ್ನು ಯಾರು ಬಿಟ್ಟು ಹೋಗಿದ್ರು, ಒಂದು ವರ್ಷದ ಕೆಳಗಡೆ ಭಾರತೀಯ ಜನತಾ ಪಾರ್ಟಿಯನ್ನು ಬಿಟ್ಟು ತಮಗೆ ಒಂದು ಅವಕಾಶ ಸಿಗಲಿಲ್ಲ ಅನ್ನೋ ಕಾರಣಕ್ಕಾಗಿ ಬೇರೆ ಪಕ್ಷವನ್ನ ಸೇರ್ಕೊಂಡು ಈ ದೇಶದ ಪ್ರಧಾನಮಂತ್ರಿಯನ್ನ ನಿಂದಿಸಿದವರು, ಈ ದೇಶದ ಪ್ರಧಾನಮಂತ್ರಿಯನ್ನ, ರಾಷ್ಟ್ರ ನಾಯಕರನ್ನ, ರಾಜ್ಯ ನಾಯಕರನ್ನ ತಮ್ಮ ಬಾಯಿ ಬಂದಂತ ಬೈದು ಅಲ್ಲಿ ನಮ್ಮ ಒಬ್ಬ ಸಾಮಾನ್ಯ ಕಾರ್ಯಕರ್ತನ ವಿರುದ್ಧ ಹುಬ್ಬಳ್ಳಿಯಲ್ಲಿ ಚುನಾವಣೆಗೆ ನಿಂತು ಆ ಚುನಾವಣೆಯಲ್ಲಿ ಸೋತು ಇವತ್ತು ವಾಪಸ್ ಮತ್ತೆ ಭಾರತೀಯ ಜನತಾ ಪಾರ್ಟಿಗೆ ಬಂದು ಅದೇ ನರೇಂದ್ರ ಮೋದಿ ಅವರ ಹೆಸರಿನಲ್ಲಿ ಓಟನ್ನ ಕೇಳಲಿಕ್ಕೆ ಹೋಗ್ತಿರುವಂತವರನ್ನ ಬೆಳಗಾವಿ ಅಭ್ಯರ್ಥಿಯನ್ನಾಗಿ ನಮ್ಮ ಪಕ್ಷ ಕಳಿಸಿರುವುದರ ವಿರುದ್ಧ ಭಾರತೀಯ ಜನತಾ ಪಾರ್ಟಿಯ ಸಮರ್ಥಕರಾಗಿ ನರೇಂದ್ರ ಮೋದಿ ಅವರ ಒಂದು ಹೆಮ್ಮೆಯ ಫಾಲೋವರ್ಸ್ ಆಗಿ ಬೆಳಗಾವಿಯಿಂದ ನಾವು ನರೇಂದ್ರ ಮೋದಿ ಅವರಿಗೆ ಸಮರ್ಥನೆ ನೀಡಬೇಕು, ನರೇಂದ್ರ ಮೋದಿ ಅವರೇ ಪ್ರಧಾನಮಂತ್ರಿ ಆಗಬೇಕು, ಅವರಿಗೆ ನಮ್ಮ ಬೆಂಬಲ ಅನ್ನುವಂತಹ ಯಾವ ಆಲೋಚನೆ ನಮ್ಮ ಜನ ಮಾಡಿದ್ರೋ ಅವರಿಗೆ ಒಬ್ಬ ಬೇಡವಾದ ಅಭ್ಯರ್ಥಿಯನ್ನ ಹಾಕುವಂತ ಪ್ರಯತ್ನವನ್ನು ಇವತ್ತು ಭಾರತೀಯ ಜನತಾ ಪಾರ್ಟಿ ಮಾಡಿದೆ. ಹಾಗಾಗಿ ಈ ನಿರ್ಧಾರವನ್ನ ಖಂಡಿಸಿ ಬೆಳಗಾವಿಯಲ್ಲಿ ಕಾರ್ಯಕರ್ತರು ಸಾಕಷ್ಟು ಜನ ಇದ್ರು, ಪದಾಧಿಕಾರಿಗಳು ಸಾಕಷ್ಟು ಜನ ಇದ್ರು, ಅವರಿಗೆ ಒಂದು ಬೆಂಬಲವನ್ನ ಕೊಡದೆ ಅವ್ರನ್ನ ಒಂದು ಅವಕಾಶಕ್ಕೆ ಎಡೆ ಮಾಡದೆ ಹೊರಗಿನವರಿಗೆ ಅವಕಾಶವನ್ನು ಕೊಟ್ಟಿದ್ದನ್ನ ನಾವು ಈಗಾಗಲೇ ನಾನು ಖಡಾಖಂಡಿತವಾಗಿ ವಿರೋಧಿಸಿದ್ದೇನೆ. ಸಾಕಷ್ಟು ಸಾರಿ ಈ ವಿಷಯವಾಗಿ ಕೂಡ ಮಾತಾಡಿದ್ದೇನೆ. ಇವತ್ತು ನಾನು ಕಳೆದ ಮೂರ್ನಾಲ್ಕು ದಿನ ಈ ವಿಷಯವಾಗಿ ಕಾಯ್ದೆ ನೋಡಿದೆ. ನಮ್ಮಲ್ಲಿ ಮಹಾಂತೇಶ್ ಕವಟಿಮಠ ಅಂತವರಾಗಿರ್ಬೋದು, ಈರಣ್ಣ ಕಡಾಡಿ ಅಂತವರು, ಸಂಜಯ್ ಪಾಟೀಲ್ರು, ಅನಿಲ್ ಬೆನಕೆ ಅವರು, ಇನ್ನು ಸಾಕಷ್ಟು ಜನ ಆಕಾಂಕ್ಷಿಗಳು ನಾನು ಕೂಡ ಬೆಳಗಾವಿಯಿಂದ ಅಭ್ಯರ್ಥಿ ಆಗ್ಬೇಕು ಅಂತ ಓಡಾಡಿದ್ರು. ಆ ಎಲ್ಲ ಆಕಾಂಕ್ಷಿಗಳಿಗೆ ಇವತ್ತು ನಿರಾಯ ನಿರಾಸೆ ಆಗಿರುವಂತದ್ದು ಮತ್ತೆ ಅವರಿಗೆ ಅವಕಾಶ ಸಿಗದೆ ಇರುವಂತದ್ದು. ಅಂತಹ ನಾಯಕರು ಕೂಡ ಯಾರಾದ್ರೂ ನಮ್ಮ ಬೆಳಗಾವಿಗರ ಮೇಲೆ ಯಾವ ಬೆಳಗಾವಿ ಜನ ಮೋದಿಯನ್ನ ಬೆಂಬಲಿಸಲಿಕ್ಕೆ ಸ್ಥಳೀಯ ಬೆಳಗಾವಿ ಅಭ್ಯರ್ಥಿ ಹೋಗ್ಬೇಕು ಅಂತ ಹೇಳಿ ಅಪೇಕ್ಷೆ ಪಡ್ತಾ ಇದ್ರು, ಅವರ ಧ್ವನಿಯಾಗಿ ನಿಲ್ತಾರೆ, ಅವ್ರು ಯಾರೋ ಈ ಒಂದು ನಿರ್ಧಾರವನ್ನ ಖಂಡಿಸ್ತಾರೆ, ಹೊರಗೆ ಬರ್ತಾರೆ ಅಂತ ನಾವು ಕಾಯ್ತಾ ಇದ್ವಿ. ಆದ್ರೆ ಅದು ಆಗದೇ ಇದ್ದ ಕಾರಣದಲ್ಲಿ ಇವತ್ತು ಆ ಬೆಳಗಾವಿ ಜನರ ಧ್ವನಿಯಾಗಿ ನಮ್ಮ ಬೆಳಗಾವಿಗರಿಗೆಲ್ಲರಿಗೂ ನಾವು ಒಂದು ಹತ್ತೊಂಬತ್ತು ಲಕ್ಷ ಜನರ ಅಭಿಪ್ರಾಯವನ್ನ ಕೇಳಕ್ಕಂತ ಹೋದಾಗ ಬಹುಪಾಲು ಜನ ಮೋದಿಯವರೇ ಪ್ರಧಾನಮಂತ್ರಿ ಆಗ್ಬೇಕು, ಮೋದಿಯವರಿಗೆ ಅವಕಾಶ ಸಿಗಬೇಕು ಅನ್ನುವಂತಹ ಮಾತನಾಡ್ತಾ ಇದ್ದಾರೆ. ಆದ್ರೆ ಅವ್ರ ಮನಸ್ಸಲ್ಲಿ ಎಲ್ಲೋ ಒಂದ್ ಕಡೆ ಭಾವನೆ ಇದೆ, ಬೆಳಗಾವಿಗರೇ ಸ್ಥಳ ಸ್ಥಾನಿಕರೇ ಆ ಒಂದು ಅಭ್ಯರ್ಥಿ ಆಗ್ಬೇಕಾಗಿತ್ತು ಅನ್ನುವಂಥದ್ದು. ಅಂತಹ ನಿಟ್ಟಿನಲ್ಲಿ ಆ ಧ್ವನಿಗೆ ಧ್ವನಿ ಜೋಡಿಸಿ ಬೆಳಗಾವಿಯ ಮನೆ ಮಗನಾದಂಥ ನಾನು, ಬೆಳಗಾವಿಯ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತನಾದಂಥವನು, ಬೆಳಗಾವಿ ಬೆಳಗಾವಿಯಲ್ಲಿ ಸಂಘಟನೆ ಮಾಡಿದಂಥವನು, ಇವತ್ತು ಬೆಳಗಾವಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಅವರ ಕೈ ಜೋಡಿಸ್ಲಿಕ್ಕೆ ಬೆಳಗಾವಿಗರಿಗೆ ಅವಕಾಶ ಕೊಡದೇ ಇರುವಾಗ ಇಲ್ಲಿಯ ಅಭ್ಯರ್ಥಿಯಾಗಿ ಭಾರತೀಯ ಜನತಾ ಪಾರ್ಟಿಯ ಬಂಡ ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕಿಳಿಬೇಕು ಅನ್ನುವಂತಹ ಒಂದು ವಿಚಾರವನ್ನ, ಆಲೋಚನೆಯನ್ನ ಈಗಾಗಲೇ ಪ್ರಸ್ತಾಪ ಮಾಡಿದ್ದೆ. ಈ ಕುರಿತು ಈ ಭಾನುವಾರ ನಮಗೆ ನಮ್ಮ ಸಮಾನ ಮನಸ್ಕರು ಯಾರಿದ್ದಾರೆ, ಬೆಳಗಾವಿಯಲ್ಲಿ ಈ ರೀತಿಯ ಅನ್ಯಾಯ ಆಗಿರೋದು ನಿಜ, ಬೆಳಗಾವಿಯಲ್ಲಿ ಸ್ಥಾನಿಕರಿಗೆ ಟಿಕೆಟ್ ಕೊಡಬೇಕಾಗಿತ್ತು, ಅದು ಕೊಡದೆ ಕೊಡದೇ ಇರೋ ಕಾರಣಕ್ಕಾಗಿ ನಾವು ಮುಂದಿನ ನಿರ್ಧಾರ ಏನ್ ಮಾಡಬೇಕು ಅನ್ನುವಂತಹ ಒಂದು ನಿರ್ಧಾರವನ್ನು ಪ್ರಕಟ ಮಾಡ್ಲಿಕ್ಕಾಗಿ ಭಾನುವಾರ ಒಂದು ಸಭೆಯನ್ನು ಕರಿತಾ ಇದ್ದೇವೆ. ನಾಳೆ ಕರಿಬೇಕು ಅನ್ಕೊಂಡಿದ್ದೀವಿ ಶನಿವಾರ. ಆದ್ರೆ ಶನಿವಾರ ಕಾರಣಾಂತರಗಳಿಂದ ಅದನ್ನ ಒಂದ್ ದಿವಸ ಮುಂದೆ ಹಾಕಿ ಭಾನುವಾರ ನಮಗೆ ಅನುಕೂಲ ಆಗೋ ರೀತಿಯಲ್ಲಿ ಆ ಸಭೆಯನ್ನು ಕರೆದು ಸ್ಥಳ ಮತ್ತು ಸಮಯವನ್ನು ಅವತ್ತು ತಿಳಿಸ್ತೇವೆ. ಅವತ್ತು ಬರುವಂತಹ ಎಲ್ಲ ಬೆಂಬಲಿಗರ ಒಂದು ಅಭಿಪ್ರಾಯವನ್ನು ಸಂಗ್ರಹಿಸಿ ಬೆಳಗಾವಿಯಲ್ಲಿ ನಾವು ಮೋದಿಯವರ ಪರವಾಗಿ ಚುನಾವಣೆ ಮಾಡಬೇಕು, ಚುನಾವಣೆ ಗೆದ್ದ ನಂತರ ಮೋದಿಯವರಿಗೆ ಬೆಂಬಲವಾಗಿ ನಿಂತು ಮೋದಿಯವರ ಅಬ್ಕಿ ಬಾರ್ ಚಾರ್ಸೋ ಪಾರ್ ಅನ್ನುವಂತ ಏನೊಂದು ಸ್ಲೋಗನ್ ಅದ, ಅದರೊಳಗಡೆ ಬೆಳಗಾವಿ ಬಂಡಾಯ ಬಂಡಾಯ ಅಭ್ಯರ್ಥಿಯನ್ನು ಸೇರಿಸಿ ನಾವು ಅವ್ರ ಜೊತೆ ದೆಹಲಿಯ ಒಂದು ದಾರಿಯನ್ನ ಕಂಡುಕೊಳ್ಬೇಕು ಅನ್ನೋ ರೀತಿಯಲ್ಲಿ ಒಂದು ಪ್ರಯೋಗವನ್ನ, ಒಂದು ಪ್ರಯತ್ನವನ್ನ ಮಾಡಬೇಕು. ಸ್ವಾಭಿಮಾನಿ ಬೆಳಗಾವಿಗರಾಗಿ ಬೆಳಗಾವಿಯಲ್ಲಿ ಬೆಳಗಾವಿಗೆ ಅವಕಾಶ ಸಿಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಒಂದು ಹೋರಾಟವನ್ನೇನು ಕೈಗೊಂಡಿದ್ವಿ, ಆ ನಿಟ್ಟಿನಲ್ಲಿ ನಮ್ಮ ಹೆಜ್ಜೆ ಇಡಬೇಕು ಅಂತ ಹೇಳಿ ಒಂದು ಪ್ರಯತ್ನ ಮಾಡ್ತಾ ಇದ್ದೇವೆ. ಹಾಗಾಗಿ ನಾನು ಎಲ್ಲ ಮಾಧ್ಯಮ ಸ್ನೇಹಿತರಲ್ಲಿ ವಿನಂತಿಯನ್ನು ಮಾಡ್ತೇನೆ, ಯಾರ್ಯಾರು ಈ ಸಮಾನ ವಿಚಾರದ ಜನ ನಮ್ಮ ಬೆಳಗಾವಿ ಕ್ಷೇತ್ರದಲ್ಲಿದ್ದಾರೆ, ಅವರು ನಾವು ಸಾಮಾಜಿಕ ಜಾಲತಾಣದಲ್ಲಿ ಸಮಯ ಮತ್ತು ಸ್ಥಳವನ್ನು ತಿಳಿಸ್ತೇವೆ. ಅವತ್ತು ಭಾನುವಾರ ಸಭೆಗೆ ಎಲ್ಲರೂ ದಯವಿಟ್ಟು ಬರಬೇಕು, ಆ ಸಮಾವೇಶದಲ್ಲಿ ಪಾಲ್ಗೊಳ್ಬೇಕು, ಪಾಲ್ಗೊಂಡು ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ನಾವು ಎಲ್ಲರೂ ಬಂಡಾಯ ಅಭ್ಯರ್ಥಿಯಾಗಿ ಬೆಳಗಾವಿಯಿಂದ ಕಣಕ್ಕಿಳಿದು ಗೆಲ್ಲುವ ಗೆಲ್ಲುವಂತಹ ಪ್ರಯತ್ನವನ್ನ ಮಾಡಿ ಮೋದಿಯವರ ಜೊತೆ ಸೇರಿಸ್ಕೊಳ್ಳಿಕ್ಕೆ ನಿಮ್ಮ ಅಭಿಪ್ರಾಯವನ್ನು ಸಮ್ಮತವಾಗಿ ಕೊಟ್ರೆ ನಾನು ಆ ಮುಂದಿನ ನಿರ್ಧಾರವನ್ನು ತಗೊಂಡು ಕಣಕ್ಕಿಳುವ ಪ್ರಯತ್ನವನ್ನು ಮಾಡ್ತೇನೆ ಅನ್ನುವಂಥ ಒಂದು ಮಾತನ್ನ ಹೇಳಿ ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತೇನೆ.
ಇದು ಬಂಡಾಯ ಅಭ್ಯರ್ಥಿ.